ಎಲ್ರಿಗೂ ನಮಸ್ಕಾರ. ಮೊದಲಿಗೆ ದಯವಿಟ್ಟು ಎಲ್ಲರ ಹತ್ರ ಕ್ಷಮೆ ಇರಲಿ. ಒಂದೆರಡು ಮೂರು ತಿಂಗಳುಗಳಿಂದ ನಾನು Ekadashi ವೀಡಿಯೋಗಳೇ ಆಗಲಿ, ನನ್ನ ಮನೆಯಲ್ಲಿ ಮಾಡೋವಂಥ ಪೂಜೆಗಳ ವೀಡಿಯೋಗಳೇ ಆಗಲಿ ಶೇರ್ ಮಾಡ್ಕೊಂಡಿರಲಿಲ್ಲ. ಕಾರಣ, ಕೆಲವೊಂದು ಕಮೆಂಟ್ಗಳು ನನಗಿಷ್ಟ ಆಗ್ತಾ ಇರಲಿಲ್ಲ. ಆದ್ದರಿಂದ ನಾನು ಪೂಜೆನ ಹೆಚ್ಚಾಗಿ ಶೇರ್ ಮಾಡ್ಕೊಳ್ತಾ ಇರಲಿಲ್ಲ. ನಾನು ಹೆಚ್ಚಾಗಿ ರೆಗ್ಯುಲರಾಗಿ ಮಾಡೋವಂಥ ಪೂಜೆಗಳ ವೀಡಿಯೋನ ಅಷ್ಟೇ ಶೇರ್ ಮಾಡ್ಕೊಳ್ತಿದ್ದೆ. ವೀಡಿಯೋಗಳಿಗೋಸ್ಕರ ನಾನು ಯಾವುದೇ ರೀತಿ ವೀಡಿಯೋಗಳನ್ನ, ಪೂಜೆಗಳನ್ನ ಶೇರ್ ಮಾಡ್ಕೊಳ್ತಾ ಇರಲಿಲ್ಲ. ಆದರೆ ಕೆಲವರು ಹಾಕಿದಂಥ ಕಮೆಂಟ್ಸ್ಗಳಿಗೆ ನನಗೆ ಬೇಜಾರಾಗಿ ನಾನು ಮನೆಯಲ್ಲಿ ಮಾಡುವಂಥ ಪೂಜೆ ವಿಡಿಯೋಗಳನ್ನೂ ಕೂಡ ನಾನು ಶೇರ್ ಮಾಡ್ಕೊಳ್ಳೋದನ್ನ ಬಿಟ್ಟಿದ್ದೆ. ಆದರೆ ಸುಮಾರು ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ, Ekadashi ವಿಡಿಯೋ ಹಾಕಿ, ಹಾಗೆ ಪೂಜೆಗಳನ್ನ ಮಾಡೋವಂಥ ವಿಡಿಯೋಗಳು ಹಾಕಿ, ನೀವು ಮನೆಯಲ್ಲಿ ಮಾಡೋ ಪೂಜೆಗಳೆಲ್ಲ ನಮಗೆ ತುಂಬಾ ಇಷ್ಟ ಆಗುತ್ತೆ ಅಂತೇಳಿ. ನನ್ನ ಫಾಲೋವರ್ಸ್ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಯಾವ ವಿಡಿಯೋಗಳನ್ನ ನೋಡೋದಕ್ಕೆ ಇಷ್ಟಪಡ್ತಾರೆ ಅದೇ ವಿಡಿಯೋಗಳನ್ನ ನಾನು ಕೂಡ ಹೆಚ್ಚಾಗಿ ಮಾಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ಇನ್ಮೇಲಿಂದ ತಪ್ಪದಿರ ನಾನು Ekadashi ವಿಡಿಯೋಗಳೇ ಆಗಿರ್ಬೋದು ಅಥವಾ ಮನೆಯಲ್ಲಿ ಮಾಡುವಂಥ ಪೂಜೆಗಳ ವಿಡಿಯೋಗಳೇ ಆಗಲಿ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಈಗ ನಾಳೆ 25ನೇ ತಾರೀಕು Shadthila ekadashi ಬರ್ತಾ ಇದೆ. Shadthila ekadashi ಮಹತ್ವನ ತಿಳ್ಕೊಳ್ಳೋಣ. ಇದು ಒಂದು ಪುಟ್ಟ ಕಥೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನನ್ನ ತಿಳುವಳಿಕೆಗಿರೋ ಅಷ್ಟು. ಒಬ್ಬ ಬ್ರಾಹ್ಮಣ ಸ್ತ್ರೀ ಇರ್ತಾಳೆ. ಆಕೆ ಕೃಷ್ಣನ ಪರಮ ಭಕ್ತೆ ಆಗಿರ್ತಾಳೆ. ಈಕೆ ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈಯಾಗಿರುತ್ತೆ ಈಕೆದು. ಹಾಗೆ ಈಕೆ ಬಡವ್ರ ಬಗ್ಗರುಗಳಿಗೆಲ್ಲ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಿರ್ತಾಳೆ, ಮನೆಗಳನ್ನೆಲ್ಲ ಕೊಟ್ಟಿರ್ತಾಳೆ, ಹೆಣ್ಮಕ್ಳುಗಳಿಗೆ ತುಂಬಾ ಒಳ್ಳೇದು ಮಾಡ್ತಾ ಇರ್ತಾಳೆ. ಈಕೆ ಬ್ರಹ್ಮಚರ್ಯ ಪಾಲನೆ ಮಾಡಿ ತುಂಬಾ ಹೋಮ ಹವನಗಳನ್ನ ಹಾಗೆ ಉಪವಾಸಗಳನ್ನ ಮಾಡಿ ತುಂಬಾ ಬಳಲ್ಬಿಟ್ಟಿರ್ತಾಳೆ. ಈಕೆ ಕೃಷ್ಣನಿಗೆ ಪ್ರಿಯವಾಗುವಂಥ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾಳೆ. ಆದರೆ ಈಕೆ ಅನ್ನದಾನ ಒಂದನ್ನು ಮಾತ್ರ ಮಾಡಲ್ಲ, ಯಾರ ಹಸುವನ್ನು ಕೂಡ ತೀರಿಸುವಂಥ ಕೆಲಸನ ಈಕೆ ಮಾಡಲ್ಲ. ಈಕೆ ಸೇವೆ ಕೃಷ್ಣನಿಗೆ ತುಂಬಾ ಇಷ್ಟ ಆಗತ್ತೆ. ಈಕೆ ನನಗೆ ತುಂಬಾ ಪ್ರಿಯಳಾಗಿದ್ದಾಳೆ. ಆದರೆ ಈಕೆ ಅನ್ನದಾನನ ಮಾಡ್ತಾ ಇಲ್ಲ. ಈಕೆಗೆ ಅನ್ನದಾನದ ಮಹತ್ವನ ತಿಳಿಸ್ತೀನಿ ಅಂಥೇಳಿ ಕೃಷ್ಣ ನಾರದರ ಹತ್ರ ಹೇಳ್ತಾ ಇದ್ದಾರೆ ಈ ಮಾತನ್ನ. ಕೃಷ್ಣ ಸನ್ಯಾಸಿ ವೇಷದಲ್ಲಿ ಈಕೆ ಮನೆ ಹತ್ರ ಬಂದು ಭಿಕ್ಷೆ ಬೇಡ್ತಾರೆ. ಈಕೆಗೆ ಕೃಷ್ಣನ ನೋಡಿ ಕೋಪ ಬರುತ್ತೆ. ಈಕೆ ಅನ್ನದಾನ ಮಾಡಲ್ಲ, ಹಾಗೆ ಭಿಕ್ಷೆ ಬೇಡೋರ್ನ ಕಂಡ್ರೆ ಈಕೆಗಾಗಲ್ಲ. ಯಾರು ನೀನು, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಕೇಳಿ ಈಕೆ ಕೇಳ್ತಾಳೆ. ಆದರೆ ಕೃಷ್ಣ ಯಾವುದೇ ರೀತಿ ಉತ್ತರನ ಕೊಡೋದಿಲ್ಲ. ಭವತಿ ಭಿಕ್ಷಾನ್ ದೇಹಿ ಅಂತಾನೆ ಹೇಳ್ತಾ ಇರ್ತಾರೆ. ಆಗ ಈಕೆಗೆ ಕೋಪ ಬರುತ್ತೆ. ಕೋಪ ಬಂದು ಅಲ್ಲೇ ಇರುವಂಥ ಒಂದು ಮಣ್ಣಿನ ಹೆಂಟೆನ ತೆಗೆದು ಕೃಷ್ಣನ ಭಿಕ್ಷಾ ಪಾತ್ರೆಗೆ ಹಾಕ್ತಾಳೆ. ಅದನ್ನು ನೋಡಿ ಕೃಷ್ಣ ನಿನಗೆ ಸ್ವರ್ಗಲೋಕ ಪ್ರಾಪ್ತಿಯಾಗಲಿ ಅಂಥೇಳಿ ಆಶೀರ್ವಾದ ಮಾಡ್ತಾರೆ. ಈಕೆ ಮನುಷ್ಯ ದೇಹದಿಂದನೇ ಸ್ವರ್ಗಲೋಕಕ್ಕೆ ಹೋಗ್ತಾಳೆ. ಆಕೆ ಅಲ್ಲಿಗೆ ಹೋದಾಗ ಒಂದು ಸುಂದರವಾಗಿರುವಂಥ ಮನೆ ಕಾಣುತ್ತೆ. ಆದರೆ ಆ ಮನೆ ಒಳಗಡೆ ಯಾವ ವಸ್ತುಗಳು ಕೂಡ ಕಾಣಲ್ಲ. ಇದನ್ನು ನೋಡಿ ಈಕೆ ಕೋಪ ಬರುತ್ತೆ. ಮತ್ತೆ ಸನ್ಯಾಸಿ ರೂಪದಲ್ಲಿರುವಂಥ ಕೃಷ್ಣನ ಹತ್ರ ಬಂದು, ಏನು ಆಶೀರ್ವಾದ ಮಾಡಿದ್ದೀರಾ, ಅಲ್ಲಿ ಹೋದ್ರೆ ಅಲ್ಲಿ ಏನೂ ಇಲ್ಲ ಆ ಮನೆಯಲ್ಲಿ ಅಂತ ಹೇಳ್ತಾಳೆ. ಆಗ ಕೃಷ್ಣ, ನೀನು ಮತ್ತೆ ಅದೇ ಮನೆಗೆ ಹೋಗು, ಅಲ್ಲಿಗೆ ದೇವತಾ ಸ್ತ್ರೀಯರು ಬರ್ತಾರೆ, ಅವರನ್ನು ಕೇಳು, Shadthila ekadashi ಮಹತ್ವನ ತಿಳಿಸಿ, ಆಗಲೇ ನಾನು ಬಾಗಲು ತೆಗಿತೀನಿ ಅಂತ ಹೇಳಿ. ಈಕೆ ಕೃಷ್ಣನ ಮಾತು ಕೇಳಿಕೊಂಡು ಮತ್ತೆ ಸ್ವರ್ಗಲೋಕಕ್ಕೆ ಹೋಗ್ತಾಳೆ, ಮನೆ ಬಾಗಿಲು ಹಾಕೋತಾಳೆ. ಅಲ್ಲಿಗೆ ದೇವತಾ ಸ್ತ್ರೀಯರೆಲ್ಲ ಬರ್ತಾರೆ, ಬಂದು ಬಾಗಿಲು ಬಡಿತಾರೆ. ಈಕೆ ಬಾಗಲನ್ನ ತೆಗಿಯಲ್ಲ. ಈಕೆ ಹೇಳ್ತಾಳೆ, Shadthila ekadashi ಮಹತ್ವನ ತಿಳಿಸಿ ಬಾಗಿಲು ತೆಗಿತೀನಿ ಅಂಥೇಳಿ. ಆದರೆ ಅಲ್ಲಿರೋರು ಯಾರು Shadthila ekadashi ಮಹತ್ವ ತಿಳಿಸಲ್ಲ. ಅಲ್ಲಿರೋರಲ್ಲಿ ಒಬ್ಬ ಪ್ರಮುಖ ಆಕೆ ಬಂದು Shadthila ekadashi ಮಹತ್ವನ ತಿಳಿಸ್ತಾಳೆ. ಆಗ ಈಕೆ ಬಂದು ಬಾಗಿಲು ತೆಗಿತಾಳೆ. ಇವಳನ್ನ ನೋಡಿದಂಥ ಅಲ್ಲಿರುವಂಥ ದೇವತಾ ಸ್ತ್ರೀಯರೆಲ್ಲ ಯಾರೋ ದೇವತಾ ಸ್ತ್ರೀ ಬಂದಿರ್ಬೋದು ಅಂತಾನೆ ಅವರು ಕೂಡ ಅಂದ್ಕೊಂಡಿರ್ತಾರೆ. ಆದರೆ ಅವಳನ್ನ ನೋಡಿ ಇವಳು ಸಾಮಾನ್ಯ ಮನುಷ್ಯಳು ಅಂತೇಳಿ ತಿಳ್ಕೊತಾರೆ. ಆಗ ಈಕೆಗೆ Shadthila ekadashi ಮಹತ್ವ ತಿಳಿಸಿದ ತಕ್ಷಣ ನಾನು ಬಾಗಿಲು ತೆಗಿತೀನಿ ಅಂತ ಹೇಳಿದೆ. ಈಗ Shadthila ekadashi ಆಚರಣೆ ಮಾಡಿದ್ರೆ ನನಗೆ ಏನೇನು ಪುಣ್ಯ ಸಿಗತ್ತೆ ಅಂತ ಹೇಳಿ ಎಲ್ಲ ತಿಳ್ಕೊಂಡು ಈಕೆ Shadthila ekadashi ಆಚರಣೆ ಮಾಡ್ತಾಳೆ. ಈಕೆಗೆ ಚಿರ ಯೌವನವಾಗಿರುವಂಥ ದೇಹ ಸಿಗುತ್ತೆ. ಹಾಗೆ ಈಕೆ ಸ್ವರ್ಗಲೋಕನ ಪ್ರಾಪ್ತಿ ಪಡ್ಕೋತಾಳೆ. ಹಾಗೆ ಈಕೆಗೆ ಧನ ಧಾನ್ಯ ಪ್ರತಿಯೊಂದು ಕೂಡ ಈಕೆಗೆ ಸಿಗಬೇಕಾಗಿದ್ದು ಎಲ್ಲ ಕೂಡ ಈ Ekadashi ಆಚರಣೆ ಮಾಡಿದ್ರಿಂದ ಸಿಗತ್ತೆ. ಈ ಒಂದು Ekadashi ಆಚರಣೆ ಮಾಡಿದ್ರಿಂದ ಈಕೆ ಅನ್ನದಾನ ಮಾಡದೇ ಇರುವಾಗ ಸಿಗದೇ ಇರುವಂಥ ಪುಣ್ಯ ಪ್ರತಿಯೊಂದು ಕೂಡ ಈಕೆಗೆ ಸಿಗುತ್ತೆ. ಸ್ವರ್ಗಲೋಕ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗೆ ಈ Shadthila ekadashi ಆಚರಣೆ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂಥ ದುಗುಡ ನಿವಾರಣೆ ಆಗುತ್ತೆ, ಹಾಗೆ ದಾರಿದ್ರ್ಯ ಧ್ವಂಸ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ನಮಗೆ ಯಶಸ್ಸು ಕೂಡ ಸಿಗುತ್ತೆ. ಹಾಗೆ ಈ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ನದಿಗಳ ಸ್ನಾನಕ್ಕೆ, ಕಾವೇರಿ ಆಗಿರ್ಬೋದು, ಗಂಗಾ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಒಂದು ವೇಳೆ ನದಿ ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋವಂಥವ್ರು ಮನೆಯಲ್ಲೇ ಬೆಳಿಗ್ಗಿನ ಜಾವ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚೋದ್ರಿಂದ ತುಂಬಾ ಪುಣ್ಯ ಸಿಗುತ್ತೆ. ಹಾಗೆ ಈ ಮಾಸದಲ್ಲಿ ಎಳ್ಳು ದಾನ ಮಾಡೋದ್ರಿಂದ ತುಂಬಾ ಪುಣ್ಯ ಸಿಗುತ್ತೆ. ಸುಮಾರು ಜನ ಎಳ್ಳು ಅಂದರೆ ಸ್ವಲ್ಪ ತಪ್ಪಭಿಪ್ರಾಯಗಳನ್ನ ಇಟ್ಕೊಂಡಿದ್ದಾರೆ, ಎಳ್ಳುಗಳನ್ನ ತಗೊಳ್ಳೋದಿಲ್ಲ. ಆದರೆ ಎಳ್ಳು ತುಂಬಾ ಒಳ್ಳೆಯದು. ಈ ಮಾಸದಲ್ಲಿ ನೀವು ಎಳ್ಳಿನ ನೀರು ಕುಡಿಯೋದಾಗಿರ್ಬೋದು, ಎಳ್ಳಿನ ಸಿಹಿ ತಿಂಡಿಗಳನ್ನ ಸೇವನೆ ಮಾಡೋದಾಗಿರ್ಬೋದು, ಅಥವಾ ಎಳ್ಳನ್ನು ದಾನ ಮಾಡೋದಾಗಿರ್ಬೋದು, ಎಳ್ಳನ್ನು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ಬೋದು, ಎಳ್ಳಿಂದ ದೀಪ ಹಚ್ಬೋದು ಎಳ್ಳಿನ ಎಣ್ಣೆಯಿಂದ, ಅಥವಾ ಎಳ್ಳಿನ ಹೋಮ ಮಾಡಿಸೋದ್ರಿಂದ ಕೂಡ ತುಂಬಾ ಪುಣ್ಯ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲ ನಿವಾರಣೆ ಆಗುತ್ತೆ. ಹಾಗೆ ಈ ಮಾಘ ಮಾಸದಲ್ಲಿ ಪ್ರತಿದಿನ ಸ್ನಾನ ಮಾಡಿದ್ರೆ ಬೆಳಿಗ್ಗಿನ ಜಾವ ಸೂರ್ಯ ಹುಟ್ಟೋಕ್ಕೂ ಮುಂಚೆ ತುಂಬ ಒಳ್ಳೆಯದು. ಸಾಧ್ಯ ಆಗಲ್ಲ ಅನ್ನೋವಂಥವ್ರು ಮಾಘ ಮಾಸ ಮುಗಿಯೋದ್ರೊಳಗಡೆ ಕೊನೆ 3 ದಿನ ಸ್ನಾನ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಕೂಡ ಕೆಲ್ಸಕ್ಕೆ ಹೋಗುವಂಥವ್ರಿಗೆ ಸಾಧ್ಯ ಆಗಲಿಲ್ಲ, ಬೆಳಿಗ್ಗೆ ಅಷ್ಟು ಬೇಗ ಆಗ್ತಾ ಇಲ್ಲ ಅನ್ನೋವಂಥವ್ರು.
ಈ ಮಾಘ ಮಾಸ ಮುಗಿಯೋದ್ರೊಳಗಡೆ 3 ದಿನ, ಮಾಘ ಮಾಸದ ಕೊನೆ 3 ದಿನಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಾಳೆ Shadthila ekadashi 25ನೇ ತಾರೀಕು ಶನಿವಾರ. ಇವತ್ತು ದಶಮಿ ಆಚರಣೆ. ನೀವು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಮಧ್ಯಾಹ್ನ ಒಂದು ಸಮಯಕ್ಕೆ ಮಾತ್ರ ಅನ್ನನ ಸೇವನೆ ಮಾಡ್ಬೋದು, ಪೂರ್ತಿ ಊಟ ಮಾಡ್ಬೋದು. ಸಂಜೆ ಮೇಲೆ ನೀವು ಅವಲಕ್ಕಿ ಅಂಥದ್ದೇನಾದರೂ ಸೇವನೆ ಮಾಡ್ಬೋದು. ಹಾಗೆ ನಾಳೆ ಬೆಳಿಗ್ಗೆ ಸ್ನಾನ ಮುಗಿಸಿ ದೇವ್ರಿಗೆ ನೀವು ಪೂಜೆ ಮಾಡಿ ನಾಳೆ ನೀವು ದೇವರಿಗೆ ಹಣ್ಣುಗಳನ್ನ ನೈವೇದ್ಯಕ್ಕೆ ಇಡ್ಬೋದು. ನಾಳೆ ಒಂದು ದಿನ ಮಾತ್ರ. ಪ್ರತಿ ಏಕಾದಶಿಗೂ ನಾವು ದೇವ್ರಿಗೆ ನೈವೇದ್ಯ ಇಡಲ್ಲ, ಆದರೆ ನಾಳೆ ನಾವು ದೇವರಿಗೆ ನೈವೇದ್ಯ ನೀಡ್ಬೋದು. ಹಾಗೆ ನಾಳೆ ಹೆಚ್ಚಾಗಿ ಯಾರ ಜೊತೆಗೂ ಕೂಡ ಮಾತಾಡಬೇಡಿ, ಕೆಟ್ಟ ಪದಗಳನ್ನ ಬಳಕೆ ಮಾಡಬೇಡಿ. ದೂರ ಪ್ರಯಾಣ ಮಾಡೋ ಹಾಗಿದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಪೂರ್ತಿ ದಿನ ಉಪವಾಸ ಮಾಡಿರ್ತೀರ, ತುಂಬ ಆಯಾಸ ಆಗಿರ್ತೀರ. ಹಾಗೆ ಪೂರ್ತಿ ದಿನ ನಿರಾಹಾರ ಉಪವಾಸ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ಸಮಯಕ್ಕೆ ಮಾತ್ರ ನೀರನ್ನು ಸೇವಿಸ್ಕೋಬೋದು. ಹಾಗೆ ಆರೋಗ್ಯ ಸಮಸ್ಯೆ ಇತ್ತು, ವಯಸ್ಸಾದವರು, ಹಾಗೆ ಬಾಣಂತಿರು ಅಥವಾ ಪ್ರೆಗ್ನೆಂಟ್ಸು ಇಂಥವ್ರಾಗಿದ್ದರೆ ಹಾಲು, ಹಣ್ಣು ಅಥವಾ ಮುದ್ದೆ, ಚಪಾತಿ ಇಂಥದನ್ನು ಸೇವಿಸ್ಕೋಬೋದು. ಅನ್ನನ ಮಾತ್ರ ಸೇವಿಸ್ಬೇಡಿ. ಆರೋಗ್ಯ ಸಮಸ್ಯೆ ಇರೋವಂಥವ್ರು ಉಪವಾಸ ಮಾಡೋಕ್ಕೆ ಹೋಗಬೇಡಿ. ನಾಳಿದ್ದು ಬೆಳಿಗ್ಗೆ ದ್ವಾದಶಿ ಪಾರಣೆ 6:45ರಿಂದ 7 ಗಂಟೆ ಒಳಗಡೆ ನಿಮ್ಮ ನಿಮ್ಮ ಜಾಗಗಳಲ್ಲಿ ಸೂರ್ಯೋದಯಕ್ಕೆ ಅನುಗುಣವಾಗಿ ನೋಡಿಕೊಂಡು ನೀವು ಉಪವಾಸ ಬಿಡ್ಬೋದು. ನಾಳಿದ್ದು 26ನೇ ತಾರೀಕು ಪೂರ್ತಿ ದಿನ ನೀವು ಊಟ ಮಾಡ್ಬೋದು. ಸಾಧ್ಯ ಆದಷ್ಟು ಉಪವಾಸ ಇರೋದ್ರಿಂದ ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಬೇಡಿ. ದಶಮಿ ದಿನ ಹಿಂದಿನ ದಿನ ರಾತ್ರಿನೇ ನೀವು ಹಲ್ಲನ್ನು ಉಜ್ಕೋಬೇಡಿ. Ekadashi ದಿನ ಹಲ್ಲುಜ್ಬೇಡಿ. Ekadashi ವ್ರತ ಮಾಡೋ ಅಂಥವ್ರು ಉಗುರು ಕಟ್ ಮಾಡೋದೇ ಆಗಲಿ, ತಲೆ ಕೂದಲು ಕಟ್ ಮಾಡ್ಕೊಳ್ಳೋದೇ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಸಾಧ್ಯ ಆದಷ್ಟು ಹೆಚ್ಚಿಗೆ ಯಾರ ಜೊತೆಗೂ ಮಾತಾಡಬೇಡಿ. ಕೆಟ್ಟ ಪದಗಳನ್ನ ಬಳಸೋ ಅಂಥವ್ರ ಜೊತೆ ಮಾತಾಡೋಕ್ಕೆ ಹೋಗಬೇಡಿ. ನೀವು ಮಾಡಿದ ಪುಣ್ಯ ಸಿಗದೆ ಹೋಗುತ್ತೆ, Ekadashi ಫಲ ಸಿಗದೆ ಹೋಗುತ್ತೆ. ಹಾಗೆ ನೀವು Ekadashi ದಿನ ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಎಳ್ಳನ್ನು ದಾನ ಮಾಡಿ ಅಥವಾ ವಸ್ತ್ರಗಳನ್ನ ದಾನ ಮಾಡಿ ಅಥವಾ ಪಾದರಕ್ಷೆನ ದಾನ ಮಾಡಿದ್ರೆ ತುಂಬಾ ಫಲ ಸಿಗುತ್ತೆ. ಇದರ ಅವಶ್ಯಕತೆ ಇರೋ ಅಂಥವ್ರಿಗೆ ದಾನ ಮಾಡಿದಾಗ ಆ ಪುಣ್ಯ ಕೂಡ ನಿಮಗೆ ಸಿಗುತ್ತೆ. ಸುಮಾರು ಜನ ದೇವಸ್ಥಾನಗಳ ಹತ್ರ ಸಿಗ್ತಾರೆ ನಿಮಗೆ. ಅಂಥವ್ರಿಗೆ ತೊಗೊಂಡೋಗಿ ನೀವೇನಾದರೂ ಕೊಟ್ಟು ದಾನ ಮಾಡಿದಾಗ ಅವ್ರ ಮುಖದಲ್ಲಿ ಬರೋವಂಥ ಮಂದಹಾಸ, ಅವ್ರ ಮನಸ್ಸಿನಿಂದ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಸೊ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರೂ ಕೂಡ ಸಾಧ್ಯ ಆದಷ್ಟು Ekadashi ವ್ರತ ಮಾಡಿ. ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಕೊಟ್ಟಿರೋ ಮಾಹಿತಿನಲ್ಲಿ ತಪ್ಪಾಗಿದ್ದು, ಪದ ಬಳಕೆಯಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನನ್ನು ಏನಾದರೂ ಕೇಳೋ ಹಾಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ನಮಸ್ಕಾರ.